Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನಾವಿವತ್ತು ಬೆಂಗಳೂರಲ್ಲಿದ್ದೀವಿ. ಅದಕ್ಕೆ ಫ್ಯಾಮಿಲಿ ಮತ್ತು ಮೈದ್ನನ್ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಗರುಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಮೈದ್ನನ್ ಮನೇಲಿದ್ವಿ, ಅಲ್ಲಿಂದ ಬೆಳಿಗ್ಗೆ ಹೊರಟಿದ್ವಿ. ಒಂದು ಹತ್ತುವರೆ ಅಷ್ಟೊತ್ತಿಗೆ ಹೊರಟಿದ್ವಿ. ಇವಾಗ ಅದಕ್ಕೆ ನಾವು ಪಿಕ್ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕು. ಸೊ ಎಷ್ಟೊತ್ತಿಗೆ ಹೊರಟ್ವಿ, ಎಷ್ಟೊತ್ತಿಗೆ ರೀಚ್ ಆದ್ವಿ, ಇವತ್ತು ಏನೇನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬನ್ನಿ.
Hello hi madam.
Hi hello friends, welcome back to mummy YouTube channel. ಅದಕ್ಕೆ ಮನೆ ಹತ್ರ ಹೋದ್ವಿ, ಅವ್ರು ಬಂದರು, ಅವ್ರನ್ನ ಪಿಕ್ ಮಾಡಿಕೊಂಡು ಹೊರಟ್ವಿ ನಾವು. ಹತ್ತು ಮುಕ್ಕಾಲಷ್ಟೊತ್ತಿಗೆ ಹೊರಟ್ವಿ. So on the way K R Pura ಮಾರ್ಕೆಟಲ್ಲಿ ಹೂವನ್ನು ತೊಗೊಂಡ್ವಿ. ಸೊ ಅಲ್ಲಿ ಹೂ ಕಡಿಮೆ ಇರತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಹೂ ತೊಗೊಂಡ್ವಿ. ಯಾವಾಗಲೂ ಅದಕ್ಕೆ ಮತ್ತು ಮೈದ್ನ ಹೋಗಬೇಕಾದ್ರೆ ಇಲ್ಲೇ ಹೂ ತೊಗೊಳ್ಳೋದಂತೆ. ಸೊ ಹಾಗಾಗಿ ಒಂದು ನಾಲ್ಕೈದು ಹಾರಗಳನ್ನ ತೊಗೊಂಡ್ವಿ. ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ರೀಚ್ ಆಗೋದು ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ. ಸೊ ತುಂಬ ಜನಕ್ಕೆ ಈ ಒಂದು ಗರುಡ ದೇವಸ್ಥಾನ ಗೊತ್ತಿಲ್ಲ. ತುಂಬ ಚಿಕ್ಕ ದೇವಸ್ಥಾನ, ಆದರೆ ಶಕ್ತಿ ಮಾತ್ರ ತುಂಬ ದೊಡ್ಡದು ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ಸಾರಿ ಮನಸ್ಸಲ್ಲಿ ಅಂದ್ಕೊಂಡಿರೋದು, ನಾವಲ್ಲಿ ಕೇಳ್ಕೊಂಡಿರೋದು ಆಗಿದೆ ಅಂತ ಹೇಳಿಬಿಟ್ಟು ಅದಕ್ಕೆ ಮತ್ತು ಮೈದ್ನನ ಎರಡು ಫ್ಯಾಮಿಲಿಗಳು ಕೂಡ ಹೇಳ್ತಾರೆ. ಸೊ ನಾವು ಈಗ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಅವರು ನಮ್ಮನ್ನು ಕರ್ಕೊಂಡು ಬರ್ತೀವಿ ಅಂತ ಹೇಳ್ಕೊಂಡಿದ್ರಂತೆ, ಹಾಗಾಗಿ ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ನೋಡಬೇಕು. ಬಟ್ ಏನೇ ಕೇಳ್ಕೊಂಡ್ರೂ ಆಗತ್ತೆ ಅಂತೇಳಿ ಹೇಳ್ತಾರೆ. ನಿಮ್ಮದೇನಾದರೂ ಹರಕೆ ಅಥವಾ ಕೋರಿಕೆ ಏನಾದರೂ ಇದ್ದರೆ ಹೇಳ್ಕೊಳ್ಳಿ, ಖಂಡಿತ ಆಗತ್ತೆ ಅಂತ ಹೇಳಿದರು. ನೋಡಬೇಕು. ಬಂತು ದೇವಸ್ಥಾನ.
ಶ್ರೀ ಮಹಾವಿಷ್ಣುವಿನ ವಾಹನ ಗರುಡ.
ಕರೆಕ್ಟು ಒಂದು ಗಂಟೆ ಆಗಿತ್ತು ನಾವು ದೇವಸ್ಥಾನಕ್ಕೆ ಬರ್ತಾ.
ವೈಕುಂಠವು ಈತನ ಮನೆ. ಸರ್ಪ ದೋಷ ನಿವಾರಣೆಗೆ ಮೂಲ ಪುರುಷನೇ ಪರಮಾತ್ಮನು. ನಾಗದೋಷ ಇದ್ದಂಥವರು ಆ ಗರುಡ ದೇವರ ಆಶೀರ್ವಾದ ಕೇಳ್ಕೊಂಡ್ರೆ ಸಂಪೂರ್ಣ ಸರ್ಪದೋಷ ನಿವಾರಣೆ ಆಗುವಂಥದ್ದು. ಎಂಟು ಸರ್ಪ ಇದೆ ದೇವರ ಮೈ ಮೇಲೆ. ನಾವೀಗ ನೋಡಲು ಕಿರೀಟದಲ್ಲಿ ಒಂದು ಸರ್ಪ ಕಾಣುವುದು, ಅರಿಶಿನ ಕುಂಕುಮ ಹಚ್ಚಿ ದೇವರ ಸರ್ಪಕ್ಕೆ. ಅದೇ ರೀತಿ ಬೆಳಿಗ್ಗೆ ಅಭಿಷೇಕ ಮಾಡುವಾಗ, ಸಂಜೆ ಅಲಂಕಾರ ತೆಗೆದಾಗ ಎಂಟು ಸರ್ಪಗಳೊಂದಿಗೆ ದೇವರ ದರ್ಶನ ಪಡಿತೀವಿ ನಾವು. ಆಗ ಈ ಗರುಡನ ಮೈ ಮೇಲೆ ಇರ್ತಕ್ಕಂಥ ಸರ್ಪಗಳನ್ನ ಪರಿಪೂರ್ಣವಾಗಿ ಕಾಣಬಹುದು. ಹೃದಯ, ಕಂಠ, ಭುಜ, ಬಲಗೈ, ಎಡಗೈ, ಶಿರಭಾಗ ಒಂದು ಸರ್ಪ ಅಲಂಕಾರವಾಗಿದೆ. ಅಷ್ಟ ನಾಗ ಭರಣಾಯ ಗರುಡ ದೇವ ಅಂತೇಳಿ ಅರ್ಚನೆ ಮಾಡುವಂಥದ್ದು ಆ ಪರಮಾತ್ಮನಿಗೆ. ನಂಬಿಕೆಯಿಂದ ಪೂಜೆ ಮಾಡ್ಕೊಳ್ಳಿ ಸ್ವಾಮಿಗೆ. ತಪ್ಪದೆ ಆತನ ಆಶೀರ್ವಾದ ದೊರೆತು ಮತ್ತೆ ಪುನರ್ದರ್ಶನಕ್ಕಾಗಿ ಇಲ್ಲಿಗೆ ದಾರಿ ಸಿಗ್ತದೆ. ಪರಮಾತ್ಮನು ಭಕ್ತರ ನಂಬಿಕೆಯಲ್ಲಿರುವಂಥವು, ಭಕ್ತರ ಸೇವೆಯೇ ಭಗವಂತನಿಗೆ ಸಕಲವೂ ಕೂಡ ಆಗಿರುವಂಥದ್ದು. ನಂಬಿದವರಿಗೆ ಮನದಲ್ಲಿ ಧೈರ್ಯವನ್ನು ಕೊಟ್ಟು ಜೀವನದಲ್ಲಿ ದಾರಿ ತೋರುವ ಸನ್ಮಾರ್ಗದರ್ಶಕನೇ ಪರಮಾತ್ಮನು. ಹಾಗಾಗಿ ದಾರಿ ತೋರು ತಂದೆ ಅಂತ ಆ ಪರಮಾತ್ಮನ ಮುಂದೆ ಕೈ ಮುಗಿಯೋಣ.
ತುಂಬ ಅದ್ಭುತವಾಗಿ ಪೂಜೆಯನ್ನು ಮಾಡಿದ್ರು. ಸೊ ಬಂದಿರುವಂಥ ಭಕ್ತಾದಿಗಳಿಗೂ ಕೂಡ ಅಷ್ಟೇ ಚೆನ್ನಾಗಿ ರೆಸ್ಪೆಕ್ಟನ್ನು ಕೊಡ್ತಾರೆ. ಸೊ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ನನಗೆ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಆಗಲಿಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮೂರು ಗಂಟೆಗೆ ಆಚೆ ಬಂದ್ವಿ. ಅಲ್ಲಿ ಪ್ರಸಾದ ಹಂಚ್ತಾಯಿದ್ರು. ಅಂದರೆ ಆಗಷ್ಟೇ ಪ್ರಸಾದ ಬಂದಿತ್ತು. ಸ್ಟಾರ್ಟಿಂಗು ನಾ ನಮಗೆ ಹಂಚೋದಕ್ಕೆ ಹೇಳಿದ್ರು ಒಂದು ಐದು ಜನದಕ್ಕೆ. ಸೊ ನನ್ನ ಮೈದನ ಐದು ಜನಕ್ಕೆ ಹಂಚಿದ್ರು. ಅದಾದಮೇಲೆ ನಾವು ಪ್ರಸಾದವನ್ನು ಸ್ವೀಕರಿಸಿದ್ವಿ. ಡೈಲಿ ಎರಡು ಸರಿ ಪ್ರಸಾದ ಕೊಡ್ತಾರೆ ಅಂತ ಅನಿಸತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ, ಅಂದರೆ ನಾವು ಹೋಗುವಾಗ ಪ್ರಸಾದ ಹಂಚ್ತಾಯಿದ್ರು. ಆಮೇಲೆ ನಾವು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಕೂಡ ಪ್ರಸಾದನ ತೊಗೊಂಡು ಬಂದಿದ್ದರು. ಸೊ ಪ್ರಸಾದವನ್ನು ತಗೊಂಡು ತುಂಬ ಅಂದರೆ ತುಂಬ ಖುಷಿಯಾಯಿತು ದೇವಸ್ಥಾನವನ್ನು ನೋಡಿ. ಮತ್ತೊಮ್ಮೆ ಬರಬೇಕು ಅಂಥೇಳಿ ಅನ್ನಿಸ್ತು. ಸೊ ನೋಡೋಣ, ನಾವು ಕೆಲವೊಂದು ಕೋರಿಕೆಗಳನ್ನ ಇಟ್ಟು ಬಂದಿದ್ದೀವಿ, ಈಡೇರಿದ್ರೆ ಮತ್ತೆ ಹೋದರೆ ಆಯಿತು. ಸೊ ಅಲ್ಲಿಂದ ಹೊರಟ್ಬಿಟ್ಟು ನಾವು ಅಂತರಗಂಗೆಗೆ ಬಂದ್ವಿ. ಕೆಳಗಡೆ ಕಾರ್ ಪಾರ್ಕಿಂಗ್ ಹತ್ರ ಈ ಒಂದು ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸುತ್ತ ಈಶ್ವರನ ಲಿಂಗಗಳಿದ್ದಾವೆ. ಸೊ ಈ ದೇವಸ್ಥಾನದ ಬಗ್ಗೆ ನನಗೆಲ್ಲೂ ಮಾಹಿತಿ ಸಿಗಲಿಲ್ಲ, ಎಷ್ಟು ಲಿಂಗಗಳಿದ್ದಾವೆ ಏನು ಏನು ಅಂತ ನನಗದೇನೂ ಮಾಹಿತಿ ಸಿಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ನಾವು ಹೋಗಿದ್ದೆ ಸಂಜೆ ನಾಲ್ಕೂವರೆ ಆಗಿತ್ತು, ಅಲ್ಲಿ ಯಾರೂ ಇರಲಿಲ್ಲ. ಸೊ ಸುತ್ತಲೂ ಈಶ್ವರ ಲಿಂಗಗಳಿದೆ. ಈಶ್ವರನ ದೇವಸ್ಥಾನ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ತುಂಬ ಮಂಗಗಳಿದ್ದಾವೆ ಇಲ್ಲಿ. ಸೊ ನಾವು ಹೋಗಬೇಕಾದ್ರೆ ಕೈಯಲ್ಲಿ ಕವರು, ನೀರು ಬಾಟಲ್ ಏನೇ ತೊಗೊಂಡು ಹೋದ್ರೂ ತುಂಬ ಹುಷಾರಿಯಾಗಿ ಹೋಗಬೇಕು. ಮಂಗಗಳಿಗೆ ಸ್ವಲ್ಪನೂ ಭಯನೇ ಇಲ್ಲ. ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವರಾಗಲಿ ಅಟ್ಯಾಕ್ ಮಾಡ್ತವೆ. ಸೊ ಕೈಯಲ್ಲಿ ಏನೂ ಹಿಡ್ಕೊಂಡು ಹೋಗಬಾರ್ದು, ನಾವು ಎಲ್ಲ ಬ್ಯಾಗ್ ಒಳಗಡೆ ಹಾಕ್ಕೊಂಡು ಕೇರ್ಫುಲಿ ಹೋಗಬೇಕು. ಸೊ ಈ ಒಂದು ದೇವಸ್ಥಾನ ಕೆಳಗಡೆ ಇರೋದು ಪಾರ್ಕಿಂಗ್ ಹತ್ರ. ಆ್ಯಂಡ್ ಇಲ್ಲಿಗೂ ಕೂಡ ನಾವು ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಅಂತರಗಂಗೆಗೆ, ಕೋಲಾರ್ನಲ್ಲಿ ಇರೋದು ಇದು. ಈ ಒಂದು ಅಂತರಗಂಗೆಗೆ ದಕ್ಷಿಣ ಕಾಶಿ ಅಂತ ಕೂಡ ಹೇಳ್ತಾರೆ. ಸೊ ಸುಮಾರು ಮೆಟ್ಲುಗಳಿದ್ದಾವೆ, ಅಂದಾಜು ಇನ್ನೂರಕ್ಕೂ ಹೆಚ್ಚು ಮೆಟ್ಲುಗಳಿದ್ದಾವೆ ಅಂತೇಳಿ ಹೇಳ್ತಾರೆ. ಇಲ್ಲಿಗೂ ಫಸ್ಟ್ ಬಂದಿರೋದ್ರಿಂದ ಈ ಈ ದೇವಸ್ಥಾನದ ಬಗ್ಗೆನೂ ನನಗೆ ಡೀಟೇಲ್ಸ್ ಅಷ್ಟು ಗೊತ್ತಿರಲಿಲ್ಲ, ಆಮೇಲೆ ನಾವಲ್ಲಿ ತಿಳ್ಕೊಂಡಿರೋದು. ಸೊ ಹತ್ತೋದಕ್ಕೆ ತುಂಬ ಕಷ್ಟ ಆಯಿತು ನಮಗೆ, ಮಕ್ಕಳೆಲ್ಲ ಇದ್ರಲ್ಲ, ಹಾಗಾಗಿ ಹತ್ತೋದಕ್ಕೆ ಕಷ್ಟ ಆಯಿತು. ಸೊ ಹಾಗೆ ದೇವಸ್ಥಾನ ಸಿಗೋದಕ್ಕಿಂತ ಮುಂಚೆನೇ ಒಂದು ಲೆಫ್ಟ್ ಸೈಡಲ್ಲಿ ವ್ಯೂ ಪಾಯಿಂಟ್ ಇದೆ, ಇಲ್ಲಿ ಹೋಗ್ತಾ ಇದ್ದೀವಲ್ಲ ಇದೇ ಪ್ಲೇಸು. ತುಂಬ ಚೆನ್ನಾಗಿದೆ. ಮೇಲೆ ಹತ್ಕೊಂಡ್ರೆ ಬೆಟ್ಟ ಗುಡ್ಡಗಳು, ಆ ಕಾಡು ತುಂಬ ಪೀಸ್ಫುಲ್ ಆಗಿದೆ ಜಾಗ, ನೋಡೋದಕ್ಕೆ ಖುಷಿ ಅನಿಸುತ್ತೆ. ಸೊ ಈ ಒಂದು ವ್ಯೂ ಪಾಯಿಂಟ್ನ ನೋಡಿಕೊಂಡು ಮತ್ತೆ ಸ್ಟೆಪ್ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಹೋಗಬೇಕಾದ್ರೆ ಮತ್ತೆ ಲೆಫ್ಟ್ ಸೈಡಿಗೆ ಟ್ರಕ್ಕಿಂಗಿಗೆ ದಾರಿ ಅಂತ ಇರುತ್ತೆ. ಸೊ ಅಲ್ಲಿ ಕೂ ಅಲ್ಲಿ ಹೋದರೆ ಟ್ರಕ್ಕಿಂಗ್ ಹೋಗ್ಬೋದಂತೆ. ಸುಮಾರು ಐದಾರು ಕಿಲೋಮೀಟ್ರು ಬೆಟ್ಟವನ್ನು ಹತ್ತಬೇಕಂತೆ. ಸೊ ನಾವು ಟ್ರಕ್ಕಿಂಗ್ ಹೋಗಲಿಲ್ಲ. ಬಟ್ ಟ್ರಕ್ಕಿಂಗ್ ಹೋಗೋರು ತುಂಬ ಹುಷಾರಿಯಾಗಿ ಹೋಗಬೇಕು, ಯಾಕೆಂದರೆ ಈ ಒಂದು ಬೆಟ್ಟ ಪೂರ್ತಿ ಬಂಡೆ ಕಲ್ಲುಗಳಿಂದ ಆಗಿರೋದ್ರಿಂದ ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಹೋದರೆ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ಈ ಒಂದು ಅಂತ ಈ ಒಂದು ಕ್ಷೇತ್ರಕ್ಕೆ ಅಂತರಗಂಗೆ ಅಂತ ಯಾಕೆ ಹೆಸರು ಬಂತು ಅಂತ ಅಂದರೆ, ಈ ಒಂದು ಪರ್ವತದಲ್ಲಿ ಫಸ್ಟು ಮುನಿಗಳು ಈಶ್ವರಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಕಾಶಿಗೆ ಹೋಗಿ ನೀರನ್ನು ತೆಗೆದುಕೊಂಡು ಬಂದು ಇಲ್ಲಿರುವಂಥ ಈಶ್ವರಲಿಂಗಕ್ಕೆ ಅಭಿಷೇಕವನ್ನು ಮಾಡ್ತಾ ಇದ್ರಂತೆ. ಪ್ರತಿನಿತ್ಯ ಹೋಗ್ತಾ ಇದ್ರಂತೆ. ಸೊ ಇಲ್ಲಿ ಇರೋ ನೀರು ಶುದ್ಧವಾಗಿಲ್ಲ ಅಭಿಷೇಕ ಮಾಡೋದಕ್ಕೆ ಅನ್ನೋದಕ್ಕೋಸ್ಕರ ಕಾಶಿಯಿಂದ ನೀರನ್ನು ತರ್ತಾ ಇದ್ರಂತೆ. ಸೊ ಇವರ ಒಂದು ಶ್ರಮ ಮತ್ತು ಭಕ್ತಿಯನ್ನು ನೋಡಿದಂಥ ಗಂಗೆ ಸ್ವತಃ ಪ್ರತ್ಯಕ್ಷ ಆಗಿ, ನೀವು ಪ್ರತಿನಿತ್ಯ ಇಲ್ಲಿಗೆ ಬಂದು ತೀರ್ಥವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಅಭಿಷೇಕ ಮಾಡೋದು ನಿಮಗೆ ಕಷ್ಟ ಆಗತ್ತೆ, ಹಾಗಾಗಿ ನಾನು ನಿಮ್ಮ ಜೊತೆಗೆ ಆ ಒಂದು ಕ್ಷೇತ್ರಕ್ಕೆ ಬರ್ತೀನಿ ಅಂತ ಹೇಳಿ ವಾಗ್ದಾನವನ್ನು ಕೊಡ್ತಾರಂತೆ. ಸೊ ಮೊದಲಿಗೆ ಋಷಿಗಳು ಈ ಒಂದು ಮಾತನ್ನು ನಂಬಿರಲಿಲ್ಲ. ಕೊನೆಗೆ ಕಾಶಿಯಿಂದ ತೀರ್ಥವನ್ನು ತೆಗೆದುಕೊಂಡು ಈ ಒಂದು ಕ್ಷೇತ್ರಕ್ಕೆ ಬರೋ ಅಷ್ಟರಲ್ಲಿ ಬಂಡೆಗಳ ನಡುವೆ ಹರ್ಕೊಂಡು ಗಂಗೆ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ರಂತೆ. ಸೊ ಆಮೇಲೆ ಈ ಒಂದು ನೀರು ಎಲ್ಲಿಂದ ಬರ್ತಿದೆ ಅಂತ ಹೇಳಿ ಇನ್ನೂ ಯಾರಿಗೂ ಗೊತ್ತಿಲ್ಲ. ಸೊ ಬಂಡೆಗಳ ನಡುವೆ ಹರ್ಕೊಂಡು ಬಂದು ನಂದಿಯ ಬಾಯಿಯಿಂದ ಬೀಳೋ ಥರ ಒಂದು ಕಲ್ಯಾಣಿಯನ್ನು ರೆಡಿ ಮಾಡಿದ್ದಾರೆ ಅಲ್ಲಿ. ಎಲ್ಲಿಂದ ಆ ನೀರು ಹರ್ಕೊಂಡು ಬರ್ತಿದೆ ಅಂತ ಇನ್ನೂ ಯಾರಿಗೂ ಸಹ ಗೊತ್ತಿಲ್ಲ. ಹಲವಾರು ಜನ ಅದನ್ನು ಹುಡ್ಕೊಂಡು ಹೋದರೂ ಸಹ ಉತ್ತರ ಸಿಕ್ಕಿಲ್ಲ ಅಂತೆ. ಸೊ ಹಾಗಾಗಿ ಎಲ್ಲಿಂದ ಬರ್ತಿದೆ ನೀರು ಅಂತ ಗೊತ್ತಿಲ್ಲದೆ ಇರುವ ಕಾರಣದಿಂದ ಈ ಒಂದು ಕ್ಷೇತ್ರಕ್ಕೆ ಅಂತರಗಂಗೆ ಎನ್ನುವಂಥ ಹೆಸರು ಬಂದಿದೆ. ಸೊ ಸುತ್ತಮುತ್ತ ಊರುಗಳಲ್ಲಿ ಬೇಸಿಗೆ ಟೈಮಲ್ಲಿ ನೀರಿನ ಕೊರತೆ ತುಂಬ ಇದೆ ಅಂತೆ. ಆ ನೀರಿನ ಅಭಾವ ಎಷ್ಟೇ ಇದ್ದರೂ ಸಹ ಈ ಒಂದು ಕಲ್ಯಾಣಿಯಲ್ಲಿ ಈ ಒಂದು ಅಂತರಗಂಗೆ ಬತ್ತಿ ಹೋಗಿರುವಂಥ ಉದಾಹರಣೆನೇ ಇಲ್ಲ ಅಂತೆ. ಸಮ್ ಟೈಮ್ ಹರಿಯುವಂಥ ರಭಸ ಕಡಿಮೆ ಆಗ್ಬೋದು, ಒಂದು ಸತಿ ಜಾಸ್ತಿ ಬರುತ್ತೆ, ಒಂದು ಸತಿ ಕಡಿಮೆ ಬರುತ್ತೆ, ಆ ಥರ ಆದರೂ ಆಗಬಹುದು. ಆದರೆ ಒಂದು ಸತಿನೂ ನೀರು ಹರಿಯೋದು ನಿಂತಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದೊಂದು ವಿಶೇಷ ಅಂತ ಹೇಳಿದ್ರು ಹೇಳ್ಬಹುದು. ಸೊ ಒಂದು ದಿನ ಫುಲ್ಲು ಸ್ಪೆಂಡ್ ಮಾಡೋಕ್ಕೆ ಈ ಜಾಗ ಹೇಳಿ ಮಾಡಿಸಿರುವಂತಹ ಜಾಗ, ಅಷ್ಟು ಪೀಸ್ಫುಲ್ಲಾಗಿದೆ. ಆದರೆ ಮಂಗಗಳ ಕಾಟ ಮಾತ್ರ ವಿಪರೀತವಾಗಿದೆ. ಯಾರಿಗೆಲ್ಲ ಈ ಒಂದು ಜಾಗಕ್ಕೆ ಹೋಗೋಕ್ಕೆ ಅವಕಾಶ ಸಿಗುತ್ತೋ ಖಂಡಿತ ಹೋಗಿ ಬನ್ನಿ. ಈ ನೀರಿನಲ್ಲಿ ಹಲವಾರು ಔಷಧೀಯ ಗುಣಗಳಿದ್ದಾವೆ ಅಂತ ಹೇಳ್ತಾರೆ. ಸೊ ಈ ಈ ಒಂದು ತೀರ್ಥವನ್ನು ಸೇವಿಸ್ಕೊಂಡು ಬನ್ನಿ. ಇದೊಂದು ಪುಣ್ಯ ತೀರ್ಥಕ್ಷೇತ್ರ ಅಂತ ಹೇಳಿದರೂ ತಪ್ಪಾಗಲ್ಲ. ಸೊ ನೋಡಿ, ಇಲ್ಲೆಲ್ಲ ಜನ ಸೇರ್ಕೊಂಡಿದ್ದಾರಲ್ಲ, ಅಲ್ಲೇ ನೀರು ಬೀಳೋದು. ಮೇಲ್ಗಡೆ ನಂದಿಬಾಯಿಯಿಂದ ನೀರು ಬಂದು ಕೆಳಗಡೆ ಬೀಳತ್ತೆ. ಇದೇ ಪಾಯಿಂಟು. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಜಾಗಕ್ಕೆ ಯಾರೆಲ್ಲ ಹೋಗಿಲ್ಲ ಕಂಪಲ್ಸರಿ ಹೋಗಿ ವಿಸಿಟ್ ಮಾಡಿ, ಖಂಡಿತ ನಿಮಗೆ ತುಂಬ ಇಷ್ಟ ಆಗುತ್ತೆ. Thank you so much.